ಎಲ್ರಿಗೂ ನಮಸ್ಕಾರ. ದಿನ ಆರು, ಸಮಯ ಏಳು ಗಂಟೆ. ರಾತ್ರಿ ಅನ್ನ ಮಿಕ್ಕಿತ್ತು, ಅದನ್ನು ಹಾಗೆ ಬಟ್ಲಿಗೆ ಇಟ್ಬಿಟ್ಟು ಅದನ್ನು ನೀರು ಹಾಕಿ ಸ್ವಲ್ಪ ನೀರಲ್ಲಿ ನೆನೆಹಾಕ್ಬಿಟ್ರೆ ಮಧ್ಯಾಹ್ನಕ್ಕೆ ಮಜ್ಜಿಗೆ ಅನ್ನ ಇಲ್ಲ ಮೊಸರನ್ನ ಮಾಡ್ಕೊಂಡು ತಿನ್ನೋಕ್ಕೆ ತುಂಬಾ ರುಚಿಯಾಗಿರುತ್ತೆ. ಹಾಗೆ ಇವತ್ತು ಪುಳಿಯೋಗರೆ ಮಾಡೋಣ ಅಂದ್ಬಿಟ್ಟು ನಾನು ರೈಸ್ಗೆ ಕೂಡ ಇಟ್ಟಿದ್ದೀನಿ. ಇನ್ನು ರಾತ್ರಿ ತೊಳೆದಿದ್ದ ಪಾತ್ರೆಗಳೆಲ್ಲ ಹಾಗೆ ಇದ್ವು ಪ ಮನೇಲಿ, ಆದ್ದರಿಂದ ಎಲ್ಲನೂ ಹಾಗೆ ಎತ್ತಿಡ್ತಾ ಮೊಟ್ಟೆ ಕೂಡ ಇಡ್ತಾಯಿದ್ದೀನಿ ಮಕ್ಕಳಿಗೆ. ಹಾಗೆ ನಾನು ಯಾವ ರೀತಿ ಪುಳಿಯೋಗರೆ ಮಾಡ್ತೀನಿ ಅಂದ್ಬಿಟ್ಟು ನಾನು ನನ್ನ ಅಡುಗೆ ಚಾನಲಲ್ಲಿ ಹಾಕಿರ್ತೀನಿ, ಅಲ್ಲೋಗಿ ಚೆಕ್ ಮಾಡಿ. ಹಾಗೆ ಟಿಫನೆಲ್ಲ ಮಾಡ್ತಾ ನನ್ನ ಮಾರ್ನಿಂಗ್ ಡ್ರಿಂಕ್ ಅಂತೂ ಸೋಫಿ ಇದ್ದೇ ಇರುತ್ತಲ್ಲ, ಡೈಲಿ ಬೆಳಗ್ಗೆ ಸಂಜೆ ಅಂತೂ ಇದ್ದೇ ಇರುತ್ತೆ. ಕಷ್ಟ ಆದರೂ ಕುಡಿಲೇಬೇಕು, ಏಕೆಂದರೆ ಆರೋಗ್ಯ ಇಂಪಾರ್ಟೆಂಟ್ ಅಲ್ವಾ, ಆದ್ದರಿಂದ. ಸೊ ಅದೆಲ್ಲ ಆದಮೇಲೆ ರೈಸು ಸ್ವಲ್ಪ ಆಯಿತು ಅಂದಾಗ ನಾನು ಒಗ್ಗರಣೆ ಹಾಕ್ತಾಯಿದ್ದೀನಿ. ಸೊ ಅಡುಗೆ ಸಾರಿ ಟಿಫನ್ ಅಂತೂ ರೆಡಿ ಆಯಿತು. ನೋಡ್ತಾ ಇರ್ಬೋದು, ನನಗಂತೂ ನಾನು ಮಾಡಿರೋ ಪುಳಿಯೋಗರೆ ಅಂತೂ ನನ್ನ ಮಕ್ಕಳಿಗೆ ತುಂಬಾ ಇಷ್ಟ, ಬೇರೆಯವರಿಗೆ ನನಗೆ ಗೊತ್ತಿಲ್ಲ, ಯಾಕೆಂದರೆ ನಾನು ಬೇರೆಯವ್ರು ಯಾರಿಗೂ ಕೊಟ್ಟೇ ಇಲ್ಲ. ಓಕೆ, ನೋಡ್ತಾ ಇರ್ಬೋದು ಸ್ಟ್ರೆಚ್ಚರ್ ಮಾತ್ರ ಸಖತ್ತಾಗಿರುತ್ತೆ. ಸೊ ಮಕ್ಕಳಿಗೆ ಅದೆಲ್ಲ ಕೊಟ್ಟು ಅವ್ರನ್ನ ಸ್ಕೂಲಿಗೆ ಕಳಿಸಿ, ನಾನು ಸ್ವಲ್ಪನೇ ಮಿಕ್ಕಿರೋದ್ರಿಂದ ಎರಡು ಮೊಟ್ಟೆ, ಅದು ಸ್ವಲ್ಪ ಮತ್ತು ಇವತ್ತು ರವೆ ಗಂಜಿ ಮಾಡ್ಕೊಂಡಿದ್ದೆ ನನ್ನ ಟಿಫನ್ಗೆ. ಮಾರ್ನಿಂಗ್ ನಾನು ಯಾವುದಾದ್ರೂ ಒಂದು ಡ್ರಿಂಕ್ ತೊಗೋತಾ ಇರ್ತೀನಿ. ಶೇಕ್ ತೊಗೋತೀನಿ, ಇಲ್ಲ ಓಟ್ಸ್ ಶೇಕ್ ತೊಗೋತೀನಿ, ಇಲ್ಲ ಫ್ರೂಟ್ ಶೇಕ್, ಇಲ್ಲ ಈ ಥರ ಗಂಜಿಗಳ್ನ ತೊಗೋತೀನಿ. ಹಾಗೆ ಆಚೆ ವಾತಾವರಣ ಅಂತೂ ಇವಾಗಂತೂ ಮಳೆಗಾಲ ಆಗಿರೋದ್ರಿಂದ ತುಂಬ ಕೂಲ್ ಕೂಲಾಗೇ ಇರುತ್ತೆ. ಆಚೆ ಪದೇ ಪದೇ ಬಂದು ನೋಡಲೇಬೇಕಾಗುತ್ತೆ, ಯಾಕೆ ಅಂದರೆ ಏನಾದರೂ ಒಣಗಾಕಿರೋದು, ಬಟ್ಟೆ ಹಾಕಿರೋದು ಎಲ್ಲ ನೋಡಬೇಕಾಗುತ್ತೆ. ಸೊ ಹಂಗೂ ಹಿಂಗೂ ಬಿಸಿಲು ಅವಾಗವಾಗ ಬರುತ್ತಲ್ವ ಅಂದ್ಬಿಟ್ಟು ಮಿಷಿನಿಗೆ ಬೆಡ್ಶೀಟ್ಗಳ್ನೆಲ್ಲ ಹಾಕಿದ್ದೆ. ಸೊ ಅದನ್ನೆಲ್ಲ ಹಾಕ್ಬಿಟ್ಟು ನೆರಳಲ್ಲೇ ಹಾಕಿದೆ ಒಣಕೊಂಡ್ಲಿ ಅಂದ್ಬಿಟ್ಟು. ಅದೆಲ್ಲ ಆದಮೇಲೆ ಗಿಡಗಳು ನೋಡಿದೆ, ಸ್ವಲ್ಪ ಆಲೇ ಒಂದು ವಾರ ಹಾಗೇ ಹೋಗಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿರಲಿಲ್ಲ. ಮಳೆ ಬೇರೆ ಸಣ್ಣದಾಗಿ ಬೀಳ್ತಾಯಿತ್ತಲ್ವ, ಸೊ ಮಳೆಯಲ್ಲಿ ಸ್ವಲ್ಪ ಬಿಸಿಲಲ್ಲಿ ಇದ್ದರೆ ಗಿಡಗಳು ಚೆನ್ನಾಗಿ ಬರ್ತವೆ ಅಂದ್ಬಿಟ್ಟು ಮೊದಲು ಅದೆಲ್ಲ ತೆಗೆದ್ಬಿಟ್ಟು ಸ್ಟೋನ್ಸ್ ಎಲ್ಲ ತೆಗೆದ್ಬಿಟ್ಟು ಪಾಟ್ಗಳನ್ನೆಲ್ಲ ನೀಟಾಗಿ ತೊಳೆದ್ಬಿಟ್ಟು ಹಾಂ ಬಂದೆ.
ಬಂದ ತಕ್ಷಣ ಸ್ಕೂ ಶೂ ಬಿಚ್ಚಿ ಅಲ್ಲಿ ಹಾಕಿ
ಅದು ಕೆಲಸನೂ ಕೂಡ ಆಯಿತು. ಇನ್ನು ಅಷ್ಟರಲ್ಲಿ ಅಡುಗೆ ಕೆಲಸ ಎಲ್ಲ ಮುಗಿಸೋ ಅಷ್ಟರಲ್ಲಿ ಬುಜ್ಜು ಕೂಡ ಬಂದಳು.
ಡ್ರೆಸ್ ಚೇಂಜ್ ಮಾಡ್ತಾವಳೆ.
ಬಂದು ಅವಳ ಕೆಲಸನ ಅವಳಿಗೆ ಮಾಡಿಸ್ತಾ ಇದ್ದೀನಿ.
ಅದನ್ನು ಈಗ ಹ್ಯಾಂಗರ್ಗೆ ಹಾಕ್ತಾಳೆ. ಹ್ಯಾಂಗರ್ಗೆ ಹಾಕಿ I D I D card ಹತ್ರ ಇಟ್ಟು ಆಮೇಲೆ ಏನು ಮಾಡಬೇಕು? ಗುಡ್.
ಅವಳ ಹತ್ರನೂ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಮಾತಾಡಿಕೊಂಡು ಮಧ್ಯಾಹ್ನ ಊಟ ಆಯಿತು. ಅವಳ ಜೊತೆನೇ ಊಟ ಮಾಡೋಣ ಅಂದ್ಬಿಟ್ಟು ನೋಡ್ತಾ ಇರ್ಬೋದು ಏನೆಲ್ಲ ಮಾಡಿದ್ದೀನಿ ಅಂತ.
ಓ ತಿಂತವಳೆ.
ಲಾಸ್ಟ್ ಟೈಮು ತಂದಿದ್ದು ಪರೋಟ ಇತ್ತು, ಹಾಗೆ ಇಟ್ಟಿದ್ದೆ. ಮತ್ತು ಮೊಳಕೆ ಕಾಳು ಇತ್ತು. ಆ ಮೊಳಕೆ ಕಾಳು ಮೇಲೆ ನಾನು ಮೊಸರು ಹಾಕೊಂಡು ತಿಂತಾಯಿದ್ದೀನಿ. ಅನ್ನ ಸಾಂಬಾರು, ಸೊಪ್ಪಿನ ಸಾಂಬಾರು ಮತ್ತು ಪರೋಟ.
ಇನ್ನೇ ಎಷ್ಟೊತ್ತು? ಇದೇನು ನೀನು ಬಾತ್ರೂಮಲ್ಲಿ ಇದ್ದರೆ ಮಾತ್ರ ಸಾಂಗ್ ಬರೋದಾ? ಇಲ್ಲಾಂದರೆ ಬರಲ್ವಾ? ಇಲ್ಲಾಂದ್ರೆ ಆಚೆ ಬರಲ್ವಾ?
ಇವಳು ಪ್ರತಿ ಸಲ ಬಾತ್ರೂಮ್ಗೆ ಹೋದಾಗಲೂ ಬರೀ ಇದೇ ಕತೆ ಅಪ್ಪ. ಏ ತಿಕ್ಕ ಹಿಡ್ಕೊಬತ್ತಾವಳೆ. ನೀರು ಕುಡಿಬೇಡ. ಆದ್ಲು ಸ್ವಿಮ್ಮಿಂಗಿಗೆ. ಈ ಅಕ್ಕ ಇವಾಗ ಊಟ ತಿಂತಾವಳೆ. ಏನು ಫ್ರೆಂಡ್ಸ್?
ನಾನು ನಿನ್ನೆನೆ ಬ್ಯಾಗ್ ರೆಡಿ ಮಾಡ್ಕೊಂಡಿದ್ದೆ.
ಅಯ್ಯೋ, ಮೋಡ ಅಂತೂ ಗುಮ್ತೈತೆ. ಮುಂಗಾರು ಮಳೆಯಲ್ಲಿ ಅಂತ ಹಾಡು ಬರುತ್ತಲ್ಲ, ಹಂಗೆ ಮುಂಗಾರು ಮಳೆ ಸ್ಟಾರ್ಟ್ ಆಗ್ಬಿಟ್ಟೈತೆ.
ಅಮ್ಮ,
ಯಾವ ಟೈಮಲ್ಲಿ ಹೆಂಗೆ ಚೇಂಜ್ ಆಗುತ್ತೆ ಅಂತಲೇ ಗೊತ್ತಿಲ್ಲ. ಏನಮ್ಮ
ಈ ಸಾಕ್ಸ್ ಕರೆಕ್ಟ್.
ಹಾಕೋ, ಆಗ್ತಾ ಇದೆಯಲ್ಲ, ಆಗುತ್ತೆ, ಹಾಕೋ. ಹ್ಞೂ ಹ್ಞೂ ಮಳೆ ಅಂತೂ ಬೀಳ್ತಾ ಐತೆ, ಜೋರೇ ಆಯಿತು. ಮಳೆ ಅಂತೂ ಜೋರೇ ಆಯಿತು. ನಾನು ಹೊರಡ್ತೀನಿ. ಪಾರ್ಕ್ ಹತ್ರ ಬಂದೆ ವಾಕ್ ಮಾಡೋಣ ಅಂತ ನೋಡಿದ್ರೆ ಒಬ್ಬರೂ ಇಲ್ಲ ಮಳೆ ಒಳಗೆ. ನಂದೇ ರಾಜ್ಯ ಹೊರ ಆಗ್ಬಿಟ್ಟೈತೆ. ಫುಲ್ ಪಾರ್ಕೆಲ್ಲ ನಂದೇ. ಮಳೆ ಬೇರೆ ಬರ್ತೈತೆ. ಇಲ್ಲಿ ಪಾರ್ಕ್ ಒಳಗೆ ಮಳೆ ಹನಿ ಬೀಳೋದೇ ಗೊತ್ತಾಗ್ತಾ ಇಲ್ಲ. ಇಲ್ಲಿ ನೋಡಿದ್ರೆ ಗಿಡಗಳು ಇಷ್ಟೊಂದು ಇಟ್ಟಿದ್ದಾರೆ, ಯಾರು ಕಳ್ಳರು ಪಳ್ಳರು ಇದ್ರೂ ಗೊತ್ತಾಗಲ್ಲ, ಹಂಗೈತೆ. ಟೈಮು ಒಂದು ನಿಮಿಷ, ಐದು ಗಂಟೆ. ಐದು ಗಂಟೆಗೆ ಇನ್ನು ನಾಲ್ಕು ನಿಮಿಷ ಐತಿ.
ಹಿಂಗೆ ಮಾತಾಡ್ತಾ ನಂಬರ್ ಹೊಡ್ಕೊಡು.
ಫೋನ್ ಮಾಡಿಕೊಡ್ಬೇಕಾ?
ಇನ್ನು ಅಲ್ಲೊಬ್ಬರು ಕೆಲಸ ಮಾಡೋರು ಫೋನ್ ಮಾಡಿಕೊಡಿ ಅಂದರು. ಅವ್ರಿಗೂ ಫೋನ್ ಮಾಡಿಕೊಟ್ಟು ಮಾತಾಡ್ಕೊಂಡು ಸ್ವಲ್ಪ ಹೊತ್ತು ಏನಂಗೆ ಇದೆ ಅವ್ರ ಲೈಫ್ ಅಂದ್ಬಿಟ್ಟು ನಾನು ಎಫ್ ಬಿ ಪೇಜಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಅಲ್ಲಿ ಹೋಗಿ ಚೆಕ್ ಮಾಡಿ. ಹಾಗೆ ಅದು ಬರ್ತಾ ನಾನು ಧೂಪ ತೊಗೊಂಬಂದಿದ್ದೆ. ಲಾಸ್ಟ್ ಟೈಮ್ ತೊಗೊಂಬಂದಿರೋ ಥರನೇ ತೊಗೊಂಬಿಟ್ಟಿದ್ದೆ. ಕೆಲವೊಂದು ತೊಗೊಂಬಂದಿರ್ತೀನಿ, ಬಟ್ ಸ್ಮೆಲ್ಲೇ ಬರ್ತಿರೋಲ್ಲ, ಅದೇ ಬೇಜಾರಾಗ್ಬಿಡುತ್ತೆ. ಯಾವುದಾದ್ರು ಹೊಸ ಥರ ಇದ್ದರೆ ಹೊಸ ಥರ ನೋಡಿರ್ತೀನಿ, ಬಟ್ ಕಾಸ್ಟ್ಲಿ ಆಗ್ಬಿಟ್ಟಿರುತ್ತೆ. ಸರಿ ಅಂದ್ಬಿಟ್ಟು ನಾನು ಇದನ್ನು ತೊಗೊಂಬಂದಿದ್ದೆ. ಸ್ಮೆಲ್ ಮಾತ್ರ ತುಂಬಾ ಚೆನ್ನಾಗಿ ಬಂತು, ಮತ್ತು ಫುಲ್ಲು ಕೂಡ ಉರಿತು. ಲಾಸ್ಟ್ ಟೈಮ್ ಒಂದ್ಸಲ ತೊಗೊಂಬಂದಿದ್ದೆ, ಅದು ಫುಲ್ ಉರಿನೇ ಉರಿತಾನೇ ಇರಲಿಲ್ಲ, ಅರ್ಧಕ್ಕೆ ಆಫ್ ಆಗ್ಬಿಟ್ಟಿತ್ತು. ಹಾಗೆ ಹೃದಯ ಕೂಡ ಓದ್ಕೋತಾ ಇದ್ಲು. ಹಂಗೆ ಅವಳು ಸ್ವಲ್ಪ ತೀಟೆ ಮಾಡಿಕೊಂಡು ಆಟ ಆಡಿಕೊಂಡು ನೋಡಿ ಮುಂದೆ ಏನಾಯಿತು ಅಂತ.
ಏ ಇನ್ನು ಎಳೆಬೇಡ ಬಿಡು. ಹೃದಯಪ್ಪ ಚಡ್ಡಿ ಓಲಾಯ್ತು. ಇನ್ನೊಂಚೂರು ಆಗ್ಲ ಮಾಡ್ತೀನಿ. ನಾನೇ ಕೊಡ್ಸಿರೋದು. ಇದು ಫುಲ್ ಉರಿಯುತ್ತಾ ಇಲ್ವಾ ಗೊತ್ತಿಲ್ಲ.
ಅಯ್ಯೋ, ಎಲ್ಲೆಲ್ಲೋ ತ್ಯಾಪೆ ಮಾಡೋದೇ ಹೋಯ್ತು. ಅಲ್ಲೇದಿಲ್ಲಿ ಇಲ್ಲೇದಲ್ಲಿ ಅಲ್ಲೇದಲ್ಲಿ ಅಂತ ಘಮ ಘಮ ಅಂತಿದ್ಯಾನೆ. ಚಡ್ಡಿ ಸುಟ್ಟೈತೆ. ಪ್ಲಾಸ್ಟರ್ ಹಾಕೋತಾಳೆ.
ಲಾಸ್ಟ್ ಗೊತ್ತಲ್ಲ.
ಮತ್ತೆ ಏನ್ ಹಾಕೋತಾ ಇದ್ಯಾ? ಏನ್ ನಂಗೊಂಚೂರು ಐಡಿಯಾ ಕೊಡು.
ಕೂತಿದ್ದಾರೆ.
ಅದು ಮನೆ ಹತ್ರ ಹಾಕೊಳ್ಳೋ ಶಾರ್ಟ್ಸು ಏನ್ ಡೌ ಮಾಡ್ತಾವಳೆ ಅಂದ್ರೆ ಅಷ್ಟು ಡೌ ಮಾಡ್ತಾವಳೆ. ಲೇ, ಅದು ಮನೆ ತಗೋಕಲ್ಲ ಶಾರ್ಟ್ಸ್ ಅಲ್ವೇನೆ? ಎಷ್ಟಾಯ್ತು?
ಅಲ್ಲೇನು?
ಮತ್ತೆ ಮತ್ತೆ ಡೌ ಮಾಡ್ತಾವಳೆ. ಕಾಣಿಸ್ತು ಕಾಣಿಸ್ತು ನೋಡು. ಹ್ಮ್ ಹಾಗೆ ಬುಜ್ಜುನ ಕರ್ಕೊಂಬರೋಕ್ಕೆ ಟೈಮ್ ಆಯಿತು ಅಂದ್ಬಿಟ್ಟು ಹೋದೆ. ಅಲ್ಲಿ ಸ್ವಲ್ಪ ಎನರ್ಜಿ ಕಡಿಮೆ ಆಗಿದೆ ಅಂತ ಅವ್ರ ಮ್ಯಾಮ್ ಕಂಪ್ಲೇಂಟ್ ಮಾಡ್ತಾಯಿದ್ರು. ಹೆಂಗೆಲ್ಲ ಬೈತಾ ಇದ್ದಾರೆ, ಸ್ವಲ್ಪ ಕೇಳಿಸ್ಕೊಳ್ಳಿ.
ಜಗಳ ಮಾಡ್ಬಿಡ್ತಾಳೆ, ಹಂಗಿರ್ಬೇಕು.
ಕೋಪ ಬಂದ್ರೆ
ಕೋಪ ಬಂದ್ರೆ ಜಾಸ್ತಿ ತಿಂತಾಳು.
ಟಿ ಎಚ್ ಹೌದು, ಟಿ ಡಬಲ್ ಇ.
ಹಾ, ನನ್ನ ಹೆಸರು ಗೊತ್ತಿಲ್ವಾ?
ಗೊತ್ತಿಲ್ಲ ಅಲ್ಲ, ಟೆಸ್ಟ್ ಮಾಡಿದೆ ಗೊತ್ತಿದೆಯಾ ಇಲ್ವಾ ಅಂತ.
ನನ್ನ ಹೆಸರು ನನಗೆ
ಟಿ ಎಚ್ ಐಯಾ ನಿಂದು? T H I
T H E E.
Okay,
ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ತುಂಬಾ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಮುಗೀತು. ಸೀನಿಯರ್ಸ್ ಇವರು.
ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಹ್ಞೂ, ಬನ್ನಿ, ಬಾಯ್ Bye.
Thank you so much.